ರಾಜ್ಯ ಕಂಡ ಮುತ್ಸದಿ ಜನನಾಯಕರಾದ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಮೋಹನ್ ಹಲವಾಯಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, dandeli. ಕರ್ನಾಟಕ ವಿಧಾನಸಭೆಯ ಹಿರಿಯ ಸದಸ್ಯರು, ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು, ಕೆಪಿಸಿಸಿಯ ಮಾಜಿ ಅಧ್ಯಕ್ಷರು, ಮಾಜಿ ಸಚಿವರು, ಜನಪರ ಕಾಳಜಿಯ ಮುತ್ಸದಿ ಜನನಾಯಕರಾದ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿಯವರಿಗೆ ಎಪ್ಪತ್ತೆಂಟನೇ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಭಗವಂತ ಅವರಿಗೆ ಆಯುರಾರೋಗ್ಯವನ್ನು ಸದಾ ಅನುಗ್ರಹಿಸಲಿ, ನಾಡಿಗೆ ಅವರ ಸೇವೆ ನಿತ್ಯ ನಿರಂತರವಾಗಿರಲಿ ಎಂದು ಪ್ರಾರ್ಥಿಸಿ ಮತ್ತೊಮ್ಮೆ ಮಗದೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಮೋಹನ್ ಹಲವಾಯಿ, ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್, dandeli.
ನಮಸ್ಕಾರ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಿಲ್ಪಿ, ಧೀಮಂತ ನಾಯಕ, ಬಡವರ ಬಂಧು, ಯಾವತ್ತೂ ಬಡವರ ಬಗ್ಗೆ ಕಳಕಳಿ ಇಟ್ಟಂಥ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿಯವರ ಎಪ್ಪತ್ತೆಂಟನೆಯ ಜನ್ಮ ದಿನದ ಪ್ರಯುಕ್ತ ನಾನು ಅವರಿಗೆ ತುಂಬ ಹೃದಯದ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಜನ್ಮದಿನ ಇನ್ನೂ ನೂರಾರು ಕ- ವರ್ಷ ಬ- ಆಚರಿಸಲಿ ಮತ್ತು ಅವರ ಸೇವೆ ಜನರಿಗೆ ಇನ್ನೂ ಬೇಕು, ಆ ಕಳಕಳಿ ಬೇಕು. ಹಾಗಾಗಿ ಆ ತಾಯಿ ತುಳಜಾ ಭವಾನಿಯನ್ನು ನಮ್ಮ ನಾಯಕರು ನಂಬಿದ್ದಾರೆ. ಆ ತುಳಜಾ ಭವಾನಿ ಅವರಿಗೆ ಆಯುರ ಆಯುಷ್ಯ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.